ನಮಸ್ಕಾರ ಎಲ್ಲ ರೈತ ಬಂಧುವರಿಗೆ. ಇವತ್ತು ರಾಮನಗರ ತಾಲೂಕು ಮದರ್ ಸಾಬ್ ದೊಡ್ಡಿ ಗಿರೀಶ್ ಅವ್ರ ಜೊತೆ ನಾವು ಇದ್ದೀವಿ. ಯುವ ರೈತರಾದಂಥ ಗಿರೀಶ್ ಅವ್ರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಗಿರೀಶ್ ಜಿ, ಎಷ್ಟು ದಿನ ಆಗಿದೆ ಬದನೆ ಇದು?
ನಮಸ್ತೆ. ಇದು ಮೂರು ತಿಂಗಳಾಗಿದೆ.
ಮೂರು ತಿಂಗಳಾಗಿದೆ. ಯಾವುದು ವೆರೈಟಿ ಇದು?
ಇದು ವೈಲೆಟು.
ವೈಲೆಟು, ಪರ್ಪಲ್ ವೈಲೆಟು.
ಹ್ಞೂ, ಪರ್ಪಲ್ ವೈಲೆಟ್.
ನೀವು ನೋಡ್ತಾ ಇದ್ದೀರಾ, ಕಾಯಿ ಪರ್ಪಲ್ ಕಲರ್ ಇರುವಂಥ ಕಾಯಿ ಇವು. ನೋಡಿ, ಕಾಯಿ ಇಲ್ಲಿದೆ. ಎಷ್ಟು ದಿನ ಆಗಿದೆ ಗಿರ ಗಿರೀಶ್ ಅವರೇ ಇದು?
ಮೂರು ತಿಂಗಳಾಗಿದೆ.
ಹಾಂ, ಮೂರು ತಿಂಗಳಾಗಿದೆ.
ಮೂರು ತಿಂಗಳು.
ಎಷ್ಟು ಕಟಾವಾಗಿದೆ ಈಗ?
ಈಗ ನಾಲ್ಕು ನಾಲ್ಕಾಗಿದೆ. ಈಗ ಐದನೇದು ಮಾಡಬೇಕು.
ನಾಲ್ ನಾಲ್ಕು. ಡೈರೆಕ್ಟ್ ಮಾರ್ಕೆಟ್ ಕಳಿಸ್ತಾ ಇದ್ದೀರಾ ನೀವು?
ಹ್ಞೂ, ಸಿಟಿ ಮಾರ್ಕೆಟು.
ಸಿಟಿ ಮಾರ್ಕೆಟ್ ಕಳಿಸ್ತಾ ಇದ್ದೀರಾ. ಈಗ ಬಿತ್ತನೆ ನೀವೇ ಮಾಡ್ಕೊಂಡಿದ್ದೀರಾ ಇದು?
ಹಾಂ, ಹೌದು,
ನಾಟಿ ವೆರೈಟಿ. ಈಗ ಪಂಗೋಯಿಟು Green Planet ಟೆಕ್ನಾಲಜಿ ಪಂಗೋಯಿಟು ಸ್ಪ್ರೇ ಕೊಡ್ತಾ ಇದ್ದಾರೆ. ಜೊತೆಗೆ ಈಗ ಬ್ಲೂ ನೈಟ್ರಿಕಿಂಗ್ ಎಷ್ಟು ಸತಿ ಮಾಡಿದ್ದೀರಾ?
ಎರಡು ಸಲ.
ಬ್ಲೂ ನೈಟ್ರಿಕಿಂಗ್ ಎರಡು ಸತಿ ಮಾಡಿದ್ದೀರಾ. ಈಗ ಪರವಾಗಿಲ್ವಾ? ಬೇರೆ ಈಗ ನಿಮ್ಮ ಬ್ಯಾಚಲ್ಲಿ ಹಾಕಿರೋಂಥ ಕಾಯಿ ನಿಮ್ಮ ಕಾಯಿಗೂ ವ್ಯತ್ಯಾಸ ಇದೆಯಾ?
ನಮ್ಮದು ಗಿಡ ಒಂದು ಸ್ವಲ್ಪ ಮೊದಲು ಮಂಕಿತ್ತು.
ಹಾಂ,
ಬ್ಲೂಮು ನೈಟ್ ಟ್ರೆಕಿಂಗ್ ಹೊಡೆದ್ಮೇಲೆ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ. ಮತ್ತು ಕಾಯಿ ಶೈನಿಂಗ್ ಇದೆ, ಆರೋಗ್ಯಕರವಾಗಿದೆ.
ಕಾಯಿ ಚೆನ್ನಾಗಿದೆ.
ಈಗ ಮಾರ್ಕೆಟಲ್ಲಿ ಹೋದಕ್ಕೆ ಇಮಿಡಿಯೇಟ್ಲಿ ಸೇಲ್ ಆಗುತ್ತೆ, ಸೇಲ್ ಆಗುತ್ತೆ.
ಹ್ಞೂ, ಹೌದು ಹೌದು ಹೌದು. ನಾವು ನಂಬರ್ ಹಾಕಿ ಕಳಿಸಿರ್ತೀವಿ.
ಹಾಂ
ಆ ನಂಬರ್ ನೋಡಿ ತಕ್ಷಣದಂಗೆ ಮೊದಲು ಕಾಯಿ ಚೆಕ್ಕಿಂಗ್ ಮಾಡಿರ್ತಾರೆ ಫಸ್ಟೇ ವಾರ, ಎರಡನೇ ವಾರ, ಆಮೇಲೆ ಎತ್ಕೋತಾ ಇರ್ತಾರೆ ಹಂಗೇನೆ.
ಹಾಂ ಓಕೆ. ಈಗ ಎಷ್ಟು ಕ್ವಿಂಟಲ್ ಇದೆ ಇದು?
ಇದು ಒಂದು ಇಪ್ಪತ್ತೈದು ಕ್ವಿಂಟಲ್ ಇದೆ.
ಇದು ಎರಡನೇ ಬಾರಿ ಬೆಳೀತಾ ಇರೋದಲ್ಲ ನೀವು?
ಹೌದು,
ಎರಡನೇ ಬಾರಿ ಬೆಳೀತಾ ಇರೋದು. ತುಂಬ ಆರೋಗ್ಯಕರವಾಗಿದೆ. ತುಂಬ ಧನ್ಯವಾದಗಳು. ಈಗ Green Planet ಆದಷ್ಟು ನೀವು ಕೆಮಿಕಲ್ನ ಸ್ವಲ್ಪ ಪಾಯ್ಸನ್ ವಿಷಯನ ಕಡಿಮೆ ಮಾಡಬೇಕು ಅಂತ ಒಂದು ಈ ಟೆಕ್ನಾಲಜಿ ಬಳಕೆ ಮಾಡ್ತಾ ಇದ್ದೀರಾ.
ನಾವು ಕೆಮಿಕಲ್ ಕಮ್ಮಿ ಮಾಡಬೇಕು ಅಂತಲೇ ಟೆಕ್ನಾಲಜಿಲಿ ಮಾಡ್ತಾಯಿದ್ದೀವಿ.
ಒಳ್ಳೇದಾಗಲಿ, ಮಾಡಿ. ಸೊ ಮಣ್ಣು ಚೆನ್ನಾಗಿ ಇಟ್ಕೊಂಡ್ರೆ ನಮ್ಗೆ ಬೆಳೆ ಚೆನ್ನಾಗಿ ಬರ್ತದೆ. ಹಾಗಾಗಿ ಒಂದೆರಡು ಮಾಡ್ಕೊಳ್ಳಿ ಕೆಮಿಕಲ್ಲು, ಬಟ್ ಮ್ಯಾಕ್ಸಿಮಮ್ ಎಪ್ಪತ್ತು ಪರ್ಸೆಂಟ್ ಟೆಕ್ನಾಲಜಿ ಭಯ.
ಎಲ್ಲ ಕೆಮಿಕಲ್ಲು ಎರಡು ಸಲ ಮಾಡಿದ್ದೀವಿ ಗಿಡ ಹಾಕ್ದಾಗಿಂದ.
ಹಾಂ, ಹಾಕ್ಕೊಂಡಿದ್ದೀರಾ.
ಊಜಿ ಟ್ರ್ಯಾಪ್ಗಳು ಹಾಕ್ಕೊಂಡಿದ್ದೀವಿ.
ಹುಳನೂ ಕಡಿಮೆ ಇದೆ ತುಂಬ.
ಹೌದೌದು,
ಮತ್ತು ಗಿಡದು ಆರೋಗ್ಯಕರ ಇದ್ದರೆ ಗಿಡ ಹುಳನೂ ಕೂಡ ಕಡಿಮೆ ಆಗುತ್ತೆ.
ಹುಳನೂ ಕಡಿಮೆ ಆಗುತ್ತೆ.
ಇವತ್ತು ಪಂಗೋಯಿಟು ಮತ್ತು ಸ್ಪೆಡಾಲಿಂಟಿನ್ ಸ್ಪ್ರೇ ಹೊಡಿತಾ ಇದ್ದಾರೆ.
ಹೌದು,
ಸೊ ಒಳ್ಳೇದಾಗಲಿ, ಮಾಡಿ, ಆರೋಗ್ಯಕರವಾಗಿ ಬೆಳೆ ಬೆಳೀರಿ, ಒಳ್ಳೆ ಈಲ್ಡ್ ತೆಗೀರಿ ಮತ್ತು ಲಾಭದಾಯಕ ಕೃಷಿ ಮಾಡಲಿ. ಈಗ ನಿಮ್ಮ ನೋಡಿ ಯುವ ರೈತರು ಕೃಷಿ ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಈಗ ಬೆಂಗಳೂರು ಹತ್ತಿರ ಇರೋದ್ರಿಂದ ತುಂಬ ಜನ ಬೆಂಗಳೂರು ಫ್ಯಾಕ್ಟ್ರಿ ಕಡೆ ಬಿದ್ದುಬಿಟ್ಟಿದ್ದಾರೆ ಜಾಬ್ಗೆ. ಬಟ್ ನೀವು ಒಳ್ಳೆಯಲ್ಲೇ ಎದ್ಕೊಂಡು ಕೃಷಿ ಮಾಡ್ತಾಯಿದ್ದೀರಾ, ಧನ್ಯವಾದಗಳು. ನೀವು ಈ ಟೆಕ್ನಾಲಜಿನೂ ಕೂಡ ಬಳಕೆ ಮಾಡ್ತಾ ಇರೋದಕ್ಕೆ. ಮತ್ತು ನಿಮ್ಮ ರೈತರ ನಿಮ್ಮ ಸಂಘದಲ್ಲಿರೋ ರೈತರಿಗೂ ಕೂಡ ಈ ಅಭಿಯಾನ ಕರ್ಕೊಬನ್ನಿ, ಒಳ್ಳೇದು ಮಾಡಿ. ಇನ್ನೂ ದೊಡ್ಡ ದೊಡ್ಡ ಈಗ ನಮ್ಮದು ಭೂಮಿ ಪೋರೆಲ್ಲ ಗ್ರಾನ್ಯೂಲ್ಸ್ ಎಲ್ಲ ಗೊಬ್ಬರಗಳೆಲ್ಲ ಇದೆ, ಬಳಕೆ ಮಾಡಲಿ. ನಿಮ್ಮ ಅನಿಸಿಕೆ ಅನುಭವ ಹಂಚ್ಕೊಳೋದಕ್ಕೆ ತುಂಬ ಧನ್ಯವಾದಗಳು. ಈಗ ಯಾವ್ದು ಕಟಾವು ಮಾಡ್ತಾಯಿದ್ದೀರಿ ಈಗ?
thank you. ಶನಿವಾರ.
ಶನಿವಾರ ಕಟಾವು ಮಾಡ್ತಾಯಿದ್ದೀರಾ? ಸೊ ಒಳ್ಳೇದಾಗಲಿ, thanks. Okay.